ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲ ವಿಚಾರಗಳನ್ನು ವಿವರವಾಗಿ ಹೇಳಕ್ಕೆ ಮಾಡ್ತಿರೋದು ಬಂದಿರುವಂತಹ ಎಲ್ಲ ಪತ್ರಕರ್ತರಿಗೂ ವಿಶ್ವ ಕನ್ನಡ ಹಬ್ಬ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಆಗ್ತಿರುವಂತಹ ವಿಶ್ವ ಕನ್ನಡ ಹಬ್ಬದ ವತಿಯಿಂದ ಪ್ರೀತಿಯ ಸ್ವಾಗತವನ್ನು ಕೋರಕ್ಕೆ ಇಷ್ಟಪಡ್ತಾ ಇದ್ದೀವಿ ನಾವು ಬೆಂಗಳೂರಲ್ಲೇ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಎಷ್ಟೊಂದು ಚಾಲೆಂಜಸ್ ಇರುತ್ತೆ ಎಷ್ಟೊಂದು ಜವಾಬ್ದಾರಿಗಳು ಖಂಡಿತ ಇರುತ್ತೆ ಅಂಥದ್ರಲ್ಲಿ ವಿಶ್ವ ಕನ್ನಡ ಹಬ್ಬ ದುಬೈನಲ್ಲಿ ಅದ್ದೂರಿಯಾಗಿ ಎಲ್ಲಾ ಕ್ಷೇತ್ರದ ಗಣನೀಯ ಸಾಧನೆ ಮಾಡಿರುವಂತಹ ಗಣ್ಯರನ್ನ ಕಲಾವಿದರನ್ನ ಗುರುತಿಸಿ ಬೃಹತ್ತಾದ ವೇದಿಕೆನ ವಿಜೃಂಭಣೆಯಿಂದ ಮುಂದುವರಿಸಿಕೊಂಡು ಅದನ್ನ ಸಾಕ್ಷಿಭೂತರಾಗಿ ಮಾಡ್ಕೊಂಡು ಬಂದಿದ್ದಾರೆ ಈ ವರ್ಷ ಇನ್ನಷ್ಟು ಅದ್ಧೂರಿತನದಿಂದ ಇನ್ನಷ್ಟು ಒಂದು ಒಗ್ಗೂಟದಿಂದ ಎಲ್ಲ ಯೂನಿಟಿಯಿಂದ ನಾವು ಸಿಂಗಪುರ್ನಲ್ಲಿ ಇಪ್ಪತ್ತೆಂಟನೇ తారీఖు సెప్టెంబర్ ఇప్పనే తారీఖు ಒಂದು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ ಸೊ ಮೊದಲನೇ ಪತ್ರಿಕಾಗೋಷ್ಠಿ ಇದು ಅಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ ಮೊದಲನೇ ಪತ್ರಿಕಾಗೋಷ್ಠಿಯಲ್ಲ ಇಷ್ಟೊಂದು ದೊಡ್ಡ ವೇದಿಕೆನ ನೋಡೋಕ್ಕೆ ಇನ್ನು ನಮಗೆ ಸಿಂಗಪುರ್ ವೇದಿಕೆನ ಇಮ್ಯಾಜಿನ್ ಮಾಡಿಕೊಂಡ್ರೆ ಖುಷಿ ಕೂಡ ಆಗುತ್ತೆ ಈ ಒಂದು ಅವಕಾಶಕ್ಕಾಗಿ ಇಷ್ಟು ದಿನ ನನ್ನ ನಾಯಕ ನಟಿಯಾಗಿ ನೋಡ್ತಾ ಇದ್ರಿ ನೃತ್ಯಗಾರ್ತಿಯಾಗಿ ನೋಡ್ತಾ ಇದ್ರಿ ಬೇರೆ ಬೇರೆ ಎಲ್ಲ ರೀತಿ ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರಿ ಈಗ ಒಂದು ಮುಂದಿನ ಜವಾಬ್ದಾರಿ ಆ ಕನ್ನಡ ಸೇವೆ ಮಾಡೋಕ್ಕೆ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ ಅದಕ್ಕೆ ಮುಖ್ಯವಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಫೌಂಡರ್ ಆದಂತಹ ಶಿವಕುಮಾರ್ ನಾಗರನ ಅಪ್ಪಾಜಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಿ ನಮ್ಮ ಮೋಹನ್ ಕೃಷ್ಣ ಸರ್ ಅವರ ಒಂದು ಮಾರ್ಗದರ್ಶನದಿಂದ ನಾವೆಲ್ಲರೂ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಈಗಾಗಲೇ ಒಂದು ಐದು ಸಾವಿರಕ್ಕೂ ಅಧಿಕ ಅಪ್ಲಿಕೇಶನ್ಸ್ ಬಂದಿದೆ ಆನ್ಲೈನ್ ಅಪ್ಲಿಕೇಶನ್ಸ್ ಆಗಲಿ ಅಥವಾ ಒಂದು ಮ್ಯಾನ್ಯಲ್ ಅಪ್ಲಿಕೇಶನ್ಸ್ ಆಗಲಿ ಎಷ್ಟೊಂದು ಜನ ನಮಗೆ ಬೇರೆ ಬೇರೆ ದೇಶ ರಾಜ್ಯ ರಾಷ್ಟ್ರ ಹೊರರ ದೇಶದಿಂದ ಕೂಡ ನಮಗೆಲ್ಲ ಬರ್ತಾ ಇದೆ ಅದೆಲ್ಲ ಸ್ಕ್ರೂಟನಿ ಮಾಡಿ ಹಾಗೆ ಸರ್ ಹೇಳ್ದಂಗೆ ವೇದಿಕೆ ಸಿಗದೆ ಪ್ರತಿಭೆ ಇರುವಂತಹ ಪ್ರತಿಭಾವಂತ ಮಕ್ಕಳಿಗೆ ನಾವು ಈ ವರ್ಷ ತುಂಬ ಮಹತ್ತರವಾದಂಥ ಒತ್ತನ್ನು ಕೊಡ್ತಾ ಇದ್ದೀವಿ ಯಾಕಂದರೆ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಕಡೆ ವೇದಿಕೆ ಸಿಕ್ಕಿರುತ್ತೆ ಆದರೆ ಅವರು ಪ್ರತಿಭೆ ಇದ್ದು ಕೂಡ ಎಲೆ ಮರೆ ಕಾಯ್ದು ಇರುವಂತಹ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವ್ರಿಗೂ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗೋ ಜವಾಬ್ದಾರಿ ಒಂದಾದ್ರೆ ಬುಡಕಟ್ಟು ಜನಾಂಗದ ಒಂದು ತಂಡದಿಂದ ಈಗಿನ ಆಲ್ ಓಕೆ ವರ್ಗನು ಎಲ್ಲ ವರ್ಗದ ಒಂದು ಕಲೆಗಳನ್ನು ನಾವು ಪರಿಗಣ ಪರಿಗಣಿಸಿ ಅಂದರೆ ಬುಡಗಟ್ಟು ಜನಾಂಗದ ವಿಶೇಷ ಹೇಳಬೇಕಂತಂದರೆ ಅವ್ರು ಇರೋ ಜಾಗಕ್ಕೆ ನಮ್ಮ ವಿಶ್ವ ಕನ್ನಡ ಹಬ್ಬ ತಂಡ ಹೋಗಿದೀವಿ ಹೋಗಿ ಅವರ ಒಂದು ಲೈಫ್ ಸ್ಟೈಲ್ ಅವ್ರು ಹೇಗಿರ್ತಾರೆ ಹೇಗೆ ಜೀವನ ಮಾಡ್ತಾರೆ ಅವರ ಒಂದು ಕಲೆ ಹೇಗಿರುತ್ತೆ ಅಂತ ಒಂದು ಸಾಕ್ಷಿ ಚಿತ್ರ ಕೂಡ ಮೊದಲೇ ಬಾರಿಗೆ ನಿರ್ದೇಶನ ಮಾಡೋಕ್ಕೆ ಅವಕಾಶ ಕೂಡ ಮಾಡಿಕೊಟ್ರು ಅದು ಕೂಡ ಪ್ಲೇ ಮಾಡ್ತಿರ್ತೀವಿ ನನ್ನ ಮಾತಾಗಿದ ತಕ್ಷಣ ಹಾಗೆ ಈಗಿನ ಕಾಲದ ಆಲ್ ಓಕೆ ಅವರು ಕೂಡ ಬಂದು ಅವರೊಂದು ಕಾನ್ಸರ್ಟ್ ನಡೆಸ್ತಾರೆ ಹಾಗೆ ವಿಶೇಷ ನಮ್ಮ ರಾಯಭಾರಿ ವಸಿಷ್ಠ ಸರ್ ಇದ್ದಾರೆ ಅಂತ ಹೇಳಿದ್ರೆ ಜೊತೆಯಾಗಿ ಹರಿಪ್ರಿಯಾ ಮ್ಯಾಡಮ್ ಬರ್ತಿದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಲಾಸ್ಟ್ ಟೈಮ್ ಏನೂ ಗೊತ್ತಿಲ್ಲದೆ ಅನ್ಪ್ಲಾನ್ಡ್ ಆಗಿ ಒಂದು ಅದ್ಭುತವಾದಂತಹ ಕನ್ನಡ ಗೀತೆಗೆ ನೃತ್ಯ ಮಾಡಿದ್ರು ಈ ವರ್ಷ ಕೂಡ ಡೂ ಅಂತೂ ಕನ್ಫರ್ಮ್ ಇದ್ದೇ ಇರುತ್ತೆ ಹಾಡು ಇರುತ್ತೆ ಹಾಗೆ ಶಿವಣ್ಣ ಕೂಡ ಬರ್ತಾ ಇದ್ದಾರೆ ಹಾಗೆ ಮಂಗಲಿ ಮ್ಯಾಡಮ್ ಅಂತಂದ್ರೆ ಅವ್ರ ಕಡೆಯಿಂದ ಕೂಡ ನಾವು ಒಂದು ಸಂಗೀತನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಗೆ ಗುರು ಕಿರಣ್ ಸರ್ ಸಾಧು ಕೋಕಿಲಾ ಸರ್ ಇವ್ರನ್ನ ಕೂಡ ಅಪ್ರೋಚ್ ಮಾಡ್ತಾ ಇದೀವಿ ಆದಷ್ಟು ಎಲ್ಲ ಕನ್ನಡ ಪ್ರತಿಭಾವಂತಹ ಕಲಾವಿದರು ಕೂಡ ನಾವು ಕರ್ಕೊಂಡು ಹೋಗುವ ಒಂದು ವ್ಯವಸ್ಥೆ ನಡೀತಾ ಇದೆ ಸಾಹಿತ್ಯ ಸಂಸ್ಕೃತಿ ನಾಟಕ ಎಲ್ಲ ಕಲೆ ಜನಪದ ಭರತನಾಟ್ಯ ಕಲಾವಿದರು ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾನು ನಾವು ಗುರುತಿಸಿ ಒಂದು ತಂಡವಾಗಿ ಇಡೀ ದಿನ ಇಪ್ಪತ್ತೆಂಟನೇ ತಾರೀಕು ಬೆಳಗಿಂದ ಸಂಜೆ ಅವ್ರಿಗೂ ಪ್ರಶಸ್ತಿ ಪ್ರದಾನ ಜೊತೆಗೆ ಸಾಂಸ್ಕೃ ಸಾಂಸ್ಕೃತಿಕ ಕಾರ್ಯಕ್ರಮನ ನಾವು ಅದ್ಧೂರಿಯಿಂದ ನಡೆಸುವಂತ ಒಂದು ಪ್ರಯತ್ನ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಮುಖ್ಯ ಎಲ್ಲ ಸುದ್ದಿನ ಬಿತ್ತರಿಸಿ ನಾವೇನಾದರೂ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರೆ ನಮಗೆ ತಿದ್ದಿ ನಡೆಸಿ ಅಂತ ಕೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀವಿ ನಾವೆಲ್ಲರೂ ಮಾಧ್ಯಮ ಮಿತ್ರರು ನೀವು ಇಲ್ಲದೆ ನಾವಿಲ್ಲ ನಾವಿಲ್ಲದೆ ನೀವಿಲ್ಲ ಜೊತೆಯಾಗಿ ಕನ್ನಡ ತೇರನ ಸಿಂಗಾಪುರವರೆಗೂ ತಲ್ಕೊಂಡು ಹೋಗಿ ಎತ್ಕೊಂಡು ಹೋಗಿ ನಾವು ಆ ತಾಯಿನ ಒಂದು ಅದ್ಧೂರಿಯಾಗಿ ಆ ಕಾರ್ಯಕ್ರಮನ ನೆರವೇರಿಸ್ಕೊಂಡು ಬರೋಕ್ಕೆ ನೀವು ಕೂಡ ಸಾಕ್ಷಿಯಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು